ಅಲ್ಲ, ಅಶ್ವಿನಿ ಗೌಡ ಅವ್ರಿಗೆ ಮರ್ಯಾದೆ ಇಲ್ವಾ ಅಂತಂದೇಳಿ, ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡೋದಕ್ಕೆ ನಾಚಿಕೆ ಆಗಲ್ವಾ ಅಂತಂದೇಳಿ ನಾನು ಹೇಳ್ತಾ ಇಲ್ಲ, ಸಾಕಷ್ಟು ಜನ ಹೊರಗಡೆ ಕ್ಯಾಕರ್ಸ್ ತುಪುಕ್ ಅಂತ ಉಗಿತಾ ಇದ್ದಾರೆ. ಹೌದು ಸ್ನೇಹಿತರೆ, ನಿನ್ನೆ ಎಪಿಸೋಡ್ ಅಲ್ಲಿ ಸಾಕಷ್ಟು ಜನಕ್ಕೆ ಬಂದಿರತಕ್ಕಂತ ಸಿಟ್ಟು ಅಶ್ವಿನಿ ಗೌಡ ಅವ್ರ ಮೇಲೆ ಯಾಕೆ ಅಂತಂದ್ರೆ, ರಾಶಿಕನ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಮಾತಾಡಿದ್ದಾರೆ ಅಶ್ವಿನಿ ಗೌಡ ಅವರು ಅಂತಂದೇಳಿ ಸಾಕಷ್ಟು ಜನ ಬೇಜಾರಾಗಿದ್ದಾರೆ. ಅದ್ರ ಬಗ್ಗೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ಸುದೀಪ್ ಸರ್ ಎದುರುಗಡೆ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇರುತ್ತೆ. ಆ ನಾಮಿನೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅದೊಂದು ಟಾಸ್ಕ್ ಅಂತ ತಗೋಬಹುದು. ಏನಪ್ಪಾ ಅಂತಂದ್ರೆ, ಮುಖಕ್ಕೆ ಕೊಡದಂಗೆ ಹೇಳ್ಬೇಕು. ನಾವು ಯಾವ ವ್ಯಕ್ತಿಗೆ ಇಲ್ಲಿರ್ತಕ್ಕಂಥ ಕಂಟೆಸ್ಟೆಂಟ್ ಗಳಲ್ಲಿ ಯಾವ ವ್ಯಕ್ತಿಗೆ ಏನನ್ನ ಹೇಳ್ಬೇಕು ಅದನ್ನ ಮುಖಕ್ಕೆ ಕೊಡದಂಗೆ ಹೇಳ್ಬೇಕು. ಪಂಚಿಂಗ್ ಬಾಲ್ಗೆ ಅವರ ಒಂದು ಮುಖ ಚಿತ್ರನ ಅಂಟಿಸ್ಬಿಟ್ಟು ಮುಖಕ್ಕೆ ಕೊಡದಂಗೆ ಹೇಳಿ ಅವ್ರಿಗೆ ದುಬುಕ್ ಅಂತಂದೇಳಿ ಅವ್ರಿಗೊಂದು ಎರಡು ಪಂಚ್ ಮಾಡ್ಬೇಕು. ಇದು ಕಾನ್ಸೆಪ್ಟ್ ಆಗಿರುತ್ತೆ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವರು ಎಲ್ಲರೂ ಕೂಡ ಬಂದು ನಾರ್ಮಲ್ ಆಗಿ ರೀಸನ್ಸ್ ಗಳನ್ನ ಕೊಡ್ತಾರೆ. ಬಟ್ ಅದು ಅವರಲ್ಲಿ ಮನ್ಸಲ್ಲಿದ್ದಂತ ಒಂದು ಕೋಪನ ತೋರಿಸಿದ್ರೆ, ಬಟ್ ಅಶ್ವಿನಿ ಗೌಡ ಅವರು ರಾಶಿಕಾ ಫೋಟೋನ ಚೂಸ್ ಮಾಡಿ ಕೊಟ್ಟಂತ ರೀಸನ್ಸ್ ಗಳು ಅವರ ಮನ್ಸಲ್ಲಿದ್ದಂತ ಒಂದು ವಿಕೃತಿನ ಎತ್ತಿ ತೋರಿಸ್ತಾ ಇತ್ತು. ಏನಪ್ಪಾ ಹಾಗಾದ್ರೆ ಅವರು ಆ ರೀತಿ ಮಾತಾಡಿದಂತ ಕೆಟ್ಟ ಮಾತುಗಳು ಅಂತ ನೀವು ಕೇಳ್ಬೋದು. ಅದನ್ನ ನಾನು ಪ್ಲೇ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ಆದ್ರೂ ಕೂಡ ನಾನು ಆಸ್ it is ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಚಾರ ಏನಪ್ಪಾ ಅಂತಂದ್ರೆ, ಅವ್ರು ಮಾತಾಡಿದಂತ ಮಾತುಗಳು ಎಲ್ಲ ಓಕೆ ಆಗಿತ್ತು, ಬಟ್ ಎರಡು ಮಾತುಗಳನ್ನ ಅವ್ರು ಮಾತಾಡಬಾರ್ದಾಗಿತ್ತು. ಅದರಲ್ಲಿ ಮೊದಲನೇ ಮಾತು ಯಾವ್ದಪ್ಪ ಅಂತಂದ್ರೆ, ನಿಂತರ ಇವಾಗೊಂದ್ ಟ್ರ್ಯಾಕು, ಮತ್ತೊಂದ್ ಟ್ರ್ಯಾಕು, ಮತ್ತೊಂದು ಟ್ರ್ಯಾಕು, ಮಗದೊಂದು ಟ್ರ್ಯಾಕು ನಾನ್ ನಡೆಸ್ತಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತಂದೇಳಿ ಹೇಳ್ತಾರೆ. ಸೊ ಇದು ಕೂಡ ನಾವು ಡೈಜೆಸ್ಟ್ ಮಾಡ್ಕೋಬಹುದು. ಬಟ್ ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಮಾತಾಡ್ತಾರೆ, ಅದು ತುಂಬಾ ವಲ್ಗರ್ ಆಗಿತ್ತು ಕೇಳೋದಕ್ಕೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಆ ರೀತಿ ಮಾತಾಡಬಾರ್ದಿತ್ತು ಅಂತ. ಸೆಂಟ್ರಲ್ ಇದೊಂದು ಯಾಡ್ ಅಂತ ಅನ್ಕೊಳ್ಳಿ. ವಿಚಾರ ಏನಪ್ಪಾ ಅಂತಂದ್ರೆ, ಇಪ್ಪತ್ತೊಂದು ಜನ ಆಲ್ಮೋಸ್ಟ್ ಸ್ಟೋರಿನ ಕರೆಕ್ಟ್ ಆಗಿ ಗೆಸ್ ಮಾಡ್ತಾ ಇದ್ರ, ಬಟ್ ಕೊನೆ ಮೂಮೆಂಟ್ ಅಲ್ಲಿ ಫೇಲ್ಯೂರ್ ಆಗ್ತಾ ಇದ್ದೀರಾ. ಸೊ ಹಾಗಾಗಿ ಎಲ್ರಿಗೂ ಸೇರಿಸಿ ನಾನು ಹೇಳ್ತಿರೋದೇನಪ್ಪ ಅಂತಂದ್ರೆ, ಫೈವ್ ತೌಸಂಡ್ ರುಪೀಸ್ ವಿನ್ನರ್ ಯಾರ್ ಬೇಕಾದ್ರೂ ಆಗ್ಬೋದು. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ತಾಳ್ಮೆಯಿಂದ ಕರೆಕ್ಟ್ ಆಗಿ ಗೆಸ್ ಮಾಡಿ ಫೈವ್ ತೌಸಂಡ್ ರುಪೀಸ್ ವಿನ್ನರ್ ನೀವೇ ಆಗ್ತೀರಾ ಅಂತ ಹೇಳ್ತೀನಿ. ಇನ್ನೂ ಕೂಡ ಈ ವಿಚಾರದ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ ಅಂತಂದ್ರೆ ಅವ್ರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈ ವಿಚಾರ ಏನಪ್ಪಾ ಅಂತಂದ್ರೆ, ಇದೇ YouTube channel R V K Studios YouTube channel ಅಲ್ಲಿ ನನ್ನ ಒಂದು short film Kannada Bondi saloon teaser release ಆಗಿದೆ. ಆ ಒಂದು ಟೀಸರ್ ನ ನೋಡಿ ಯಾರು ಸ್ಟೋರಿನ ಕರೆಕ್ಟ್ ಆಗಿ ಗೆಸ್ ಮಾಡ್ತಾರೋ ಅವ್ರಿಗೆ five thousand rupees prize money ಇರುತ್ತೆ. ಓ, ಇಂಥ ಒಳ್ಳೆ ಅವಕಾಶ ಯಾಕೆ ಮಿಸ್ ಮಾಡ್ಕೋತಾ ಇದ್ದೀರಾ? ಆದಷ್ಟು ಬೇಗ ಹೋಗಿ ಮತ್ತೊಮ್ಮೆ ಯಾರೆಲ್ಲ ಇನ್ನು ಟೀಸರ್ ನೋಡಿಲ್ವೋ ಅವರು ಟೀಸರ್ ನೋಡಿ, ಯಾರೆಲ್ಲ ಇನ್ನೂ ಕೂಡ ಗೆಸ್ ಮಾಡೋಕ್ಕಾಗಿಲ್ವೋ ಅವರು ಮತ್ತೆ ಮತ್ತೆ ಟೀಸರ್ ನ ನೋಡಿ ಗೆಸ್ ಮಾಡಿ, ಅಥವಾ ನಿಮ್ಮ ಸ್ನೇಹಿತರಿಗೆ ಕಳಿಸ್ಬಿಟ್ಟು ಅವರ ಒಂದು ಸಜೆಷನ್ ಮೂಲಕನಾದ್ರೂ ಸರಿ ನೀವು ಕರೆಕ್ಟ್ ಆಗಿ ಸ್ಟೋರಿನ ಗೆಸ್ ಮಾಡಿ ಫೈವ್ ತೌಸಂಡ್ ವಿನ್ನರ್ ನೀವೇ ಆಗ್ತೀರಾ. ಬೇಗ ಬೇಗ ಗೆಸ್ ಮಾಡಿ, ಇನ್ನು ಎರಡೇ ದಿನ ಬಾಕಿ ಇರೋದು. Because ಯಾಕೆ ಅಂತಂದ್ರೆ ಜಾನ್ ಸೆವೆಂತ್ ಈ ಒಂದು ಶಾರ್ಟ್ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಯಾರು ಕೂಡ ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. Thank you. ಯಾವ್ದಪ್ಪ ಮಾತು ಅಂತಂದ್ರೆ, ನಿಂತರ ನಾನು ಆ ರಘು ಅವರ ತೊಡೆ ಮೇಲೆ ಹೋಗಿ ಮಲ್ಕೊಳ್ಳೋದು, ರಘು ಅವ್ರು ಹೊರ್ಕೊಂಡು ಕೂತ್ಕೊಳ್ಳೋದು, ಈ ತರ ಅಂಟ್ಕೊಂಡು ಕೂತ್ಕೊಳ್ಳೋದು, ಈ ತರದ್ದೆಲ್ಲ ಮಾಡಿಲ್ಲ ಅನ್ನೋದು ಮಾತು ಬರುತ್ತೆ. ಸೊ ಇವ್ರು ಮಾಡಿದಾರೋ ಬಿಟ್ಟಿದಾರೋ ಅದು ಸೆಕೆಂಡ್ರಿ. ಆದ್ರೆ ರಾಶಿಕಾ ಅಣ್ಣನ ಸ್ಥಾನದಲ್ಲೂ ಕೂತ್ಕೊಂಡಿರ್ತಾಳೆ. Because Raghu ಅಣ್ಣ ರಘು ಅಣ್ಣ ಅಂತ ಯಾವಾಗ್ಲೂ ಕರಿತಾ ಇರ್ತಾರೆ. ಬಟ್ ಆದ್ರೂ ಕೂಡ ರಘು ಅವ್ರ ಬಗ್ಗೆ, ರಾಶಿಕಾ ಬಗ್ಗೆ ಈ ರೀತಿ ಸಂಬಂಧ ಕಲ್ಪಿಸಿ ಈ ತರ ಕೆಟ್ಟದಾಗಿ ಮಾತಾಡೋದು ಸರಿ ಇರ್ಲಿಲ್ಲ. ಸೊ ಇದೆಲ್ಲ ಒಂದು ಕಡೆ ಇಬ್ರಿಗೂ ಎಫೆಕ್ಟ್ ಏನಾಗಲ್ಲ, ಬಟ್ ರಾಶಿಕಾ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಪ್ಲಸ್ ಅಶ್ವಿನಿ ಗೌಡ ಅವರ ಅವರ ಒಂದು ಮನ್ಸಲ್ಲಿದ್ದಂತ ಒಂದು ವಿಕೃತಿ ಏನು, ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಬರೀ ಇದು ರಾಶಿಕಾ ಕ್ಯಾರೆಕ್ಟರ್ ಬಗ್ಗೆ ಮಾತಾಡಿದಕ್ಕೆ ಅಶ್ವಿನಿ ಗೌಡ ಅವರ ಕ್ಯಾರೆಕ್ಟರ್ ಏನು ಅಂತ ತೋರಿಸ್ದಂಗೆ ಆಗುತ್ತೆ. Because ಅವ್ರು ಆ ರೀತಿ ಮಾತಾಡಬಾರ್ದಾಗಿತ್ತು. ಅವರ ಒಂದು ವಯಸ್ಸಿಗೆ, ಅವರ ಒಂದು ಏಜ್ಗೆ, ಅವರ ಒಂದು ಎಕ್ಸ್ಪೀರಿಯನ್ಸಸ್ಗೆ, ಅವರ ಒಂದು ಜರ್ನಿಗೆ ಆ ಮಾತುಗಳನ್ನ ಹೇಳಲೇಬಾರ್ದಿತ್ತು. ಅದು ಅಷ್ಟು ಜನರು ನೋಡ್ತಕ್ಕಂಥ ಬಿಗ್ ಬಾಸ್ ಮನೇಲಿ ಹೇಳಲೇಬಾರ್ದಿತ್ತು. ಇವ್ರ ಮನ್ಸಲ್ಲಿದ್ದಂಥ ಸಿಟ್ಟು ಏನೇ ಇದ್ರು ಕೂಡ ಅದನ್ನ ಬೇರೆ ರೀತಿ ಆಚೆ ಹಾಕ್ಬೋದಿತ್ತು. ಆದ್ರೆ ಇವ್ರು ಮಾಡಿದ್ ಯಾವ ರೀತಿ ಅಂತಂದ್ರೆ ತುಂಬಾ ಕೆಟ್ಟದಾಗಿ ಪೋಟ್ರೆ ಮಾಡ್ಬಿಟ್ರು ರಾಶಿಕನ್ನ. ಬಟ್ ಇದಕ್ಕೆ ಪ್ರತಿಫಲವಾಗಿ ಇವತ್ತಿನ ಎಪಿಸೋಡ್ ಅಲ್ಲಿ ರಾಶಿಕಾ, ಕಾವ್ಯ, ಗಿಲ್ಲಿ ಮೂರೂ ಜನ ಸೇರ್ಕೊಂಡು ಅಶ್ವಿನಿ ಗೌಡ ಅವ್ರಿಗೆ ಸರಿಯಾಗಿ ರುಬ್ತಾವ್ರೆ. ಯಾವ ರೇಂಜಿಗೆ ರುಬ್ತಾವ್ರೆ ಅಂತಂದ್ರೆ, ಆ ಒಂದು ಬೈಟ್ ನೋಡಿದೆ ನಾನು ಲೈವ್ ಅಲ್ಲಿ. ಆ ಒಂದು ಬೈಟ್ ಅಲ್ಲಿ ಜಸ್ಟ್ ಕಿಚನ್ ಏರಿಯಾದಲ್ಲಿ ಗಿಲ್ಲಿ ಮತ್ತೆ ರಾಶಿಕಾ ಇರ್ತಾರೆ. ಆ ಟೈಮಲ್ಲಿ ಅಶ್ವಿನಿ ಗೌಡ ಅವ್ರಲ್ಲಿ ಎಂಟ್ರಿ ಕೊಡ್ತಾರೆ, ವಾಟರ್ ಫಿಲ್ ಮಾಡ್ಕೊಳ್ಳೋದಕ್ಕೆ ಅನ್ಕೊ ಬರ್ತಾರೆ. ಆವಾಗ ಯಾವ ರೇಂಜಿಗೆ ಟಾರ್ಚರ್ ಕೊಡ್ತಾ ಇದಾರೆ ಅಂತಂದ್ರೆ, ಗಿಲ್ಲಿ ಮತ್ತೆ ರಾಶಿಕಾ ಕೊಡೋ ಟಾರ್ಚರ್ಗೆ ಎಸ್ಪೆಷಲಿ ಆಗ ಗಿಲ್ಲಿ ಹೇಳ್ಬಿಡ್ತಾನೆ, ಕ್ಯಾಪ್ಟನ್ ಹಾಕಿ ಆಗ್ಲಿಲ್ವಲ್ಲ ಕೊನೆವರೆಗೂ ನೀನು, ಕ್ಯಾಪ್ಟನ್ ಹಾಕಿ ಆಗ್ಲಿಲ್ವಲ್ಲ ನೀನ್ ಕೊನೆವರೆಗೂ ಅಂತಂದೇಳಿ. ಆಗ ಸೈಲೆಂಟ್ ಆಗಿದ್ದಂತ ರಾಶಿಕಾ ಇದೇ ಸರಿಯಾದ ಟೈಮು ಅಂತಂದೇಳಿ ಗಿಲ್ಲಿ ಜೊತೆ ಸಪೋರ್ಟ್ ಆಗಿ ಗಿಲ್ಲಿಗೆ ಸಪೋರ್ಟ್ ಮಾಡ್ಕೊಂಡು ಮಾತುಗಳನ್ನ ಶುರು ಮಾಡ್ತಾರೆ. ಏನ್ ಹೇಳ್ತಾರೆ, ಆ ಯೋಗ್ಯತೆನೂ ಇಲ್ಲವಲ್ಲ ಗಿಲ್ಲಿ ಅವ್ರಿಗೆ, ಕ್ಯಾಪ್ಟನ್ ಆಗುವಂತ ಯೋಗ್ಯತೆನೂ ಇಲ್ಲ ಅಂತಂದೇಳಿ ಆ ಕಡೆಯಿಂದ ಅದೇ ಟೈಮ್ಗೆ ಅದೇ ಮಾತುಗಳನ್ನ ಹೇಳ್ಕೊಂಡು ಕಾವ್ಯ ಎಂಟ್ರಿ ಕೊಡ್ತಾರೆ. ಸೊ ಕಾವ್ಯ, ರಾಶಿಕಾ, ಗಿಲ್ಲಿ ಮೂರೂ ಜನ ಸೇರ್ಕೊಂಡು ನೆಕ್ಸ್ಟ್ ಲೆವೆಲ್ ಅಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಟ್ರೋಲ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಇದು ಬೇಕಿತ್ತಾ? ನೀವು ಕರೆಕ್ಟಾಗಿ ಯೋಚನೆ ಮಾಡಿ. ಅಶ್ವಿನಿ ಗೌಡ ಅವರ ಪರವಾಗಿ ಬಿಗ್ ಬಾಸ್ ಮನೇಲಿ ಈಗ ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಇರೋಂಥದ್ದು ಬಹುಶಃ ನನಗೆ ಗೊತ್ತಿರೋ ಹಂಗೆ ಧ್ರುವಂತ್ ಅವ್ರು ಒಬ್ರೆ. ಯಾಕೆ ಅಂತಂದ್ರೆ ಸ್ವಲ್ಪ ಆಚೆ ಈಚೆ ಆದ್ರೂ ಕೂಡ ಗಿಲ್ಲಿ ಸನ್ನೆ ಮಾಡಿದ್ರು ಕೂಡ ರಕ್ಷಿತಾ ಶೆಟ್ಟಿ ಈ ಕಡೆ ಬಂದ್ಬಿಡ್ತಾಳೆ. ಇನ್ನ ಮ್ಯೂಟಂಟ್ ರಘು ಒಬ್ರು ಏನೋ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ, ಅದು ಡಿಪೆಂಡ್ಸ್ ಆನ್ ಮೂಡ್. ಅವ್ರು ಆ ಕಡೆ ಹೋಗ್ತಿರ್ತಾರೆ, ಈ ಕಡೆ ಬರ್ತಿರ್ತಾರೆ, ಹೇಳಕ್ಕಾಗಲ್ಲ. ಇನ್ನು ಉಳ್ದಂತ ಎಲ್ಲರೂ ಕೂಡ ಕಾವ್ಯ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಧನುಷ್ ಆಗಿರ್ಬೋದು. ಇನ್ನು ಧನುಷ್ ಬಗ್ಗೆ ನಾವು ಹೇಳಕ್ಕಾಗಲ್ಲ. ಧನುಷ್ ಧನುಷ್ ಕೂಡ ಅದೇ ರೀತಿನೇ ಒಂದ್ ಸ್ವಲ್ಪ ಈ ಕಡೆ ಸ್ವಲ್ಪ ಆ ಕಡೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಒಳ್ಳೆತನ, ಅದೊಂದು ಪ್ಲೇ ಕಾರ್ಡ್ ಇರುತ್ತಲ್ಲ, ಆ ಪ್ಲೇ ಕಾರ್ಡ್ನ ಪ್ಲೇ ಮಾಡ್ಕೊಂಡು ಓಡಾಡ್ತಿದ್ದಾರೆ ಅಂತ ಹೇಳ್ಬೋದು. ಬಟ್ ಏನಾದ್ರೆ ಏನಂತೆ, ಬಿಗ್ ಬಾಸ್ ಮನೇಲಿ ಒಂದು ರೆಪ್ಯೂಟೆಡ್ ಪರ್ಸನ್ಸ್ಗಳನ್ನ ಮಾತ್ರ ಅಲೋ ಮಾಡಿರ್ತಾರೆ, ಜಾಸ್ತಿ ಪಾಪ್ಯುಲರ್ ಆಗಿರೋಂಥವ್ರನ್ನ ಅಲೋ ಮಾಡಿರ್ತಾರೆ. ಮರ್ಯಾದೆ ಮರ್ಯಾದೆ ಇಟ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಮರ್ಯಾದೆ ಕಳ್ಕೊಂಡು ಆಚೆ ಬರುವಂತ ಕೆಲಸ ಮಾಡಬಾರ್ದು. ಹಾಗೆ ಬೇರೆ ಕಂಟೆಸ್ಟೆಂಟ್ಗಳ ಮರ್ಯಾದೆ ತೆಗೆದು ಕೂಡ ನಾವು ಆಚೆ ಬರಬಾರ್ದು. ಓಕೆ, ನಮ್ಮ ಕೋಪ ಏನಿದೆ ಅದನ್ನ ಬೇರೆ ರೀತಿ ಆಚೆ ಹಾಕ್ಬೋದಿತ್ತು, ಬಟ್ ಕ್ಯಾರೆಕ್ಟರ್ ಬಗ್ಗೆ ಆ ರೀತಿ ಮಾತಾಡೋಂಥ ಅವಶ್ಯಕತೆ ಇತ್ತ ಅಂತ ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ನೀವು ಕೂಡ ಕಮೆಂಟ್ ಅಂತ ತಿಳಿಸಿ. ನಾನು ಹೇಳಿ ತಪ್ಪಾಗಿದ್ರೆ ಅಂತ ನಾನು ಸಾರಿಗಿರಿ ಕೇಳ್ತಾ ಇಲ್ಲ, because ಯಾಕೆ ಅಂದ್ರೆ ಇದು ಆಲ್ರೆಡಿ ಹರಿದಾಡ್ತಿರೋ ಸುದ್ದಿ, ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು ಸಪ್ರೇಟ್ ಆಗಿ ಮಾತಾಡ್ಬೇಕು ಅಂತಾನೆ ವಿಡಿಯೋ ಮಾಡಿದೆ. ಟು ಬಿ ಆನೆಸ್ಟ್ ನನಗೂ ಕೂಡ ಇದು ತಪ್ಪು ಅಂತ ಅನಿಸ್ತು. Because ನಾನು ನಿನ್ನೆ ಎಪಿಸೋಡ್ನ ನೋಡಿದ್ದೆ ತುಂಬಾ ಲೇಟ್ ಆಗೋಯ್ತು. ಆಲ್ಮೋಸ್ಟ್ ಟ್ವೆಲ್ ಓ ಕ್ಲಾಕ್ ಮೇಲೆ ನಾನು ನೋಡಿ ಟೂ ಓ ಕ್ಲಾಕ್ ಹಂಗೆ ಫಿನಿಶ್ ಮಾಡ್ಬಿಟ್ಟು ಆಮೇಲೆ ಮಲ್ಕೊಂಡೆ. ಸೊ ಆ ಟೈಮಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. So next day already work pressure ಅದು ಇದು ಅಂತ ಇದ್ದಿದ್ದರಿಂದ ನಾನು ಈವ್ನಿಂಗಲ್ಲಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸ್ತಾ ಇದೆ, ಅಶ್ವಿನಿ ಗೌಡ ಅವ್ರು ಮಾಡಿದ್ದು ತಪ್ಪ? ಓಕೆ, ಅದು ತಪ್ಪೇ ಆಗಿದ್ರೆ ಬಟ್ ಸುದೀಪ್ ಸರ್ ಅದಕ್ಕೆ ಸರಿಯಾಗಿ ಅಲ್ಲೇ ವಾರ್ನ್ ಮಾಡ್ಬೋದಾಗಿತ್ತು, ಬಟ್ ಅದನ್ನ ನಾರ್ಮಲ್ ಆಗಿ ಬಿಟ್ರು ಅಂತ ನನಗೂ ಎಲ್ಲೋ ಒಂದು ಕಡೆ ಇದಾಯ್ತು. ಅಥವಾ ಇವರಿಬ್ರು ಜಗಳ ಮುಗಿಯಲ್ಲ, ಅಥವಾ ಅಶ್ವಿನಿ ಗೌಡ ಅವರು ಬದಲಾಗಲ್ಲ, ಇವ್ರಿಗೆ ಎಷ್ಟು ಉಗಿದ್ರು ಅಷ್ಟೇ ಅನ್ನೋ ಒಂದು ಕಾರಣಕ್ಕೂ ಬಿಟ್ಟಿರ್ಬೋದು.
ಹೇಳಕ್ಕಾಗಲ್ಲ. ಇದ್ರ ಬಗ್ಗೆ ತಿರ್ಗಾ ಸುದೀಪ್ ಸರ್ ಬರ್ಬೇಕು, ಅವ್ರು ಕೇಳ್ಬೇಕು, ಅವ್ರು ಬೈಬೇಕು ಅಂತ ನಾನಂತೂ ಕೇಳ್ತಾ ಇಲ್ಲ. ಬಟ್ ಇದ್ರ ಬಗ್ಗೆ ನಾವು ಮಾತಾಡ್ಲೇಬೇಕಾಗತ್ತೆ, ಚರ್ಚೆ ನಡೆಸಲೇಬೇಕಾಗತ್ತೆ. ಈ ತರ ಅವ್ರು ಮಾತಾಡಬಾರ್ದಾಗಿತ್ತು ಅಂತಂದೇಳಿ ಅಟ್ಲೀಸ್ಟ್ ಅಟ್ಲೀಸ್ಟ್ ಅಶ್ವಿನಿ ಗೌಡ ಅವರು ರಾಶಿಕಾ ಹತ್ರ ಸಾರಿ ಆದ್ರೂ ಕೇಳ್ಬೇಕಾಗಿತ್ತು ಅಂತ ನನ್ನ ಒಂದು ಮನವಿ. ನಿಮ್ಗೇನ್ ಅನ್ಸುತ್ತೆ? ರಾಶಿಕಾ ಹತ್ರ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವರು ಸಾರಿ ಕೇಳ್ಬೇಕಾ ಅಥವಾ ಇಲ್ಲ ಅವ್ರು ಮಾತಾಡಿದ್ ಕರೆಕ್ಟ್ ಇದೆ ಅಂತ ನಿಮ್ಗೆ ಅನ್ಸುತ್ತಾ? Because ನಾನು ಇದಕ್ಕಿಂತ ಮುಂಚೆ ಮಾತಾಡಿದೀನಿ, ನಾನು ಕೂಡ ರಾಶಿಕಾ ಬಗ್ಗೆ ಮಾತಾಡಿದ್ದಿದೆ. ಯಾವಾಗ ಅಂದ್ರೆ ಸೂರಜ್ ಜೊತೆ ಅಂಟ್ಕೊಂಡು ಕೂತಿದ್ದಂತ ಸಂದರ್ಭದಲ್ಲಿ. Because ಅವಾಗ ನಡೀತಾ ಇತ್ತು, ಅದನ್ನ ಹೌದು ಇದು ನಡೀತಾ ಇತ್ತು ಅಂತಾನೆ ಹೇಳ್ತಾ ಇದ್ದೆ. ಬಟ್ ಈಗ ಮ್ಯೂಟಂಟ್ ರಘು ಅವ್ರ ಜೊತೆ ಕಂಪೇರ್ ಮಾಡಿ ಮಾತಾಡೋಂಥದ್ದು ಏನಿದೆ? ಸೂರಜ್ ಹೋದ್ಮೇಲೆ ರಾಶಿಕಾ ಆರಾಮಾಗಿ ಒಂಟಿಯಾಗಿ ಒಬ್ ಒಬ್ಳೆ ಅವ್ರ ಪಾಳಿಗೆ ಇದ್ದಾಳೆ. ಹಾಗಂತ ಮ್ಯೂಟಂಟ್ ರಘು ಅವ್ರ ಜೊತೆ, ರಘುವಣ್ಣ ರಘುವಣ್ಣ ಅನ್ನೋದವ್ರ ಜೊತೆ, ಅಣ್ಣ ಅಂದವ್ರ ಜೊತೆ ಆ ರೀತಿ ಸಂಬಂಧ ಕಲ್ಪಿಸುವಂಥದ್ದು, ಆ ರೀತಿ ಮಾತಾಡುವಂಥದ್ದು ಅವಶ್ಯಕತೆ ಇರ್ಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಇದ್ರ ಬಗ್ಗೆ ಮಾತಾಡ್ಬೇಕಂತ ಅನ್ಸಿ ಈ ಒಂದು ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡಿದೆ. ಇದ್ರ ಬಗ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಕೊನೆಯದಾಗಿ ಯಾರೆಲ್ಲ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನೊಂದು ಚಾನಲ್ ಆರ್ ವಿ ಕೆ ಸ್ಟುಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ನೋಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ದಾರೆ ಅವರು ಅಲ್ಲಿ ಕೂಡ ನನ್ನೊಂದು ಪೇಜ್ಗೆ ಜಾಯ್ನ್ ಆಗಿ, ಹಾಗೆ ಅಲ್ಲೂ ಕೂಡ ನನ್ನ ಪೇಜ್ನ ಫಾಲೋ ಮಾಡಿ. ಸಿಗೋಣ ಮತ್ತೆ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ.